ನಮಸ್ಕಾರ ಎಲ್ರಿಗೂ, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ದಿನದ ಮಹಿಳೆಯಾಗಿ, ಅಂದರೆ ರೈತನ ಮಹಿಳೆಯಾಗಿ ಇವತ್ತೊಂದು ದಿನ ನಿಮ್ಮ ಮುಂದೆ ನಮ್ಮ ಜೀವನ ಹೇಗಿದೆ, ಒಬ್ಬ ರೈತ ಅಥವಾ ರೈತ ಕುಟುಂಬದಲ್ಲಿ ಹೇಗಿರುತ್ತೆ ಅಂತ ಇವತ್ತು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನಾನು ಬೆಳಗ್ಗೆ ಎದ್ದು ಈ ಡ್ರಿಂಕ್ಸ್ ಅಂದರೆ ಧನಿಯಾ ಮತ್ತು ಜೀರಿಗೆಯನ್ನು ಪುಡಿ ಮಾಡಿ ಹಾಕಿ ಒಂದು ಡಿಟಾಕ್ಸ್ ಡ್ರಿಂಕ್ಸ್ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು ಈ ಬೆಂಡೆಕಾಯಿ ಹುಳಿ ಮಾಡೋಣ ಅಂತ ಇದ್ದೀನಿ. ತುಂಬ ಚೆನ್ನಾಗಿದೆ ಎಳೆವು ಬೆಂಡೆಕಾಯಿ. ಇವತ್ತು ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಇದ್ದೀನಿ. ಅಂದರೆ ಹುಳಿ ಅಂತಾರಲ್ಲ ಅದು. ತುಂಬ ಚೆನ್ನಾಗಿದ್ದಾವೆ, ಎಳೆವಿದ್ದಾವೆ. ಬೆಂಡೆಕಾಯಿ ತುಂಬಾ ಒಳ್ಳೆಯ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಯೂಸ್ ಮಾಡ್ತಾನೆ ಇರಬೇಕು. ಇವತ್ತು ತುಪ್ಪದ ದೀಪ ಹಚ್ಚಿದ್ದೆ, ನೋಡ್ತಾ ಇರ್ಬೋದು. ಇವತ್ತು ಹೂವು ಹೆಚ್ಚಿಗೆ ಇರಲಿಲ್ಲ, ಸ್ವಲ್ಪ ಇದ್ವು ಹೂವು, ಅಷ್ಟನ್ನೇ ಇಟ್ಟು ಪೂಜೆ ಮಾಡಿದ್ದೀನಿ. Thank hello ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತು ಫ್ರೈಡೇ, ಪೂಜೆ ಎಲ್ಲ ಆಯಿತು. ಇವತ್ತು ಇವು ಫುಲ್ ಡೇ ಇವತ್ತು ನಾವು ನಮ್ಮ ಅಗ್ರಿಕಲ್ಚರಲ್, ನಾವು ಆ್ಯಕ್ಚುಲಿ ನಾವು ರೈತರಲ್ವ. ಇವತ್ತು ಯಾವ ಥರ ರೈತ ಮಹಿಳೆಯರು ಎಷ್ಟು ಬ್ಯುಸಿಯಾಗಿರ್ತಾರೆ ಕೆಲಸದಲ್ಲಿ, ಏನಾದರೂ ಲೇಬರ್ಸ್ ಬಂದಾಗ ಅಂತ ನಿಮ್ಮ ಜೊತೆ ಸ್ವಲ್ಪ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫುಲ್ ಡೇ ಇವತ್ತು ಬ್ಯುಸಿ ವರ್ಕ್ ಅಂತ ಹೇಳ್ಬೋದು. ಕಂಟಿನ್ಯೂಷನ್ ಲಾಗ ನಿನ್ನೆ ಸಂಜೆ ಈವ್ನಿಂಗ್ ನಾನು ಸ್ಟಾರ್ಟ್ ಮಾಡಿದ್ನಲ್ವ ಅಷ್ಟೇ. ಹಾಗಾಗಿ ಇವತ್ತು ಫ್ರೈಡೇ, ಇವತ್ತು ಏನೇನು ಆಗ್ತಿದೆ ಅಂತ ಸ್ವಲ್ಪ ಎಲ್ಲ ವೀಡಿಯೋ ನಿಮಗೆ ಮಾಡಿ ತೋರಿಸ್ತೀನಿ. ಜೊತೆಗಿರ್ರಿ, ಸಪೋರ್ಟ್ ಮಾಡಿ, ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಹೊಸ್ದಾಗಿ ನೋಡೋದಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮದು ರೈತಾಪಿ ಕುಟುಂಬ, ಹಳ್ಳಿಯಲ್ಲಿ ಹೇಗೆಲ್ಲ ಕೆಲಸಗಳಿರ್ತವೆ, ಎಷ್ಟು ಕಷ್ಟ ಜೀವನ, ಬೆಳೆಗೆ ತಕ್ಕಂತೆ ಫಲ ಇರಲ್ಲ, ನಮಗೆ ಬೆಲೆ ಇರಲ್ಲ. ಆದರೂ ರೈತಾಪಿ ಜನ ಚೆನ್ನಾಗೇ ಅಂತ ಹೇಳ್ತಾರೆ. ಬಟ್ ಅದು ಬೆಳೆಗೆ ತಕ್ಕಂತೆ ಬೆಲೆ ಸಿಕ್ಕರೆ, ಮಳೆ ಬೆ ಚೆನ್ನಾಗಿ ಬಂದರೆ ನಮಗೆಲ್ಲ ಅನುಕೂಲ. ನೋಡೋಣ, ನೀವೇ ನೋಡ್ತೀರಲ್ವ ಹೇಗೋಗುತ್ತೆ ನಮ್ಮ ಲೈ ಲೈಫು ಜೀವನ ಅಂತೇಳಿ ನಾನು ನಿಮ್ಮ ಮುಂದೆ ಬರ್ತೀನಲ್ವ, ಹೇಳ್ತಾ ಇರ್ತೀನಿ. Thank you. ನಾನಿಲ್ಲಿ ಫಸ್ಟು ಬೇಳೆ ತೊಳ್ಕೊಂಡು ಬೇಳೆಗಳನ್ನ ಬೇಯಿಸ್ಕೊಳ್ತೀನಿ. ಬೇಳೆನ ಇದೊಂದು ಹತ್ತತ್ರ ಕಾಲು ಕೆ ಜಿಗಿಂತ ಸ್ವಲ್ಪ ಕ ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆ ಇದೆ ಅಷ್ಟೇ, ಕಾಲು ಕೆ ಜಿಗಿಂತ ಜಾಸ್ತಿ. ಬೇಯಿಸ್ಕೊಂಡು ಸೊಪ್ಪನ್ನೆಲ್ಲ ಹೆಚ್ಕೋಬೇಕು, ಆಮೇಲೆ ಸಿಗ್ತೀನಿ ನಿಮಗೆ.
ನಮ್ಮದು ಇವತ್ತು ಲೈಫ್ ಜರ್ನಿ ಹೇಳ್ತೀನಿ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಹಳ್ಳಿಯಲ್ಲಿ. ಹಳ್ಳಿಯಲ್ಲಿ ಹುಟ್ಟಿ ಅಲ್ಲಿ ಹಳ್ಳಿಯಲ್ಲೇ ಬೆಳೆದು ಹಳ್ಳಿಯಲ್ಲೇ ಮದುವೆಯಾಗಿ ಈಗ ಹಳ್ಳಿಯಲ್ಲೇ ಮನೆ ಕಟ್ಸ್ಕೊಂಡು ಇಲ್ಲೇ ಸೆಟಲ್, ಹಳ್ಳಿಯಲ್ಲೇ ನಮ್ಮದು ಜೀವನ. ಯಾಕಂದರೆ ನಮ್ಮದು ವ್ಯವಸಾಯ ಅಲ್ವಾ. ಅಂದರೆ ವ್ಯವಸಾಯ ಅನ್ನೋದು ನನ್ನ ಪ್ರಕಾರ ಹೇಳ್ತೀನಿ, ನಾವು ಅನುಭವಿಸಿದ್ದು, ಎಕ್ಸ್ಪೀರಿಯೆನ್ಸ್ ಮಾಡಿರೋದು ಹೇಳ್ತೀನಿ. ವ್ಯವಸಾಯ ಅನ್ನೋದು not easy, ತುಂಬ ಕಷ್ಟನೇ ನಮಗೆ. ಯಾಕಂದರೆ ಮಳೆ ಬರಬೇಕು, ಮಳೆಗೆ ತಕ್ಕ ಮಳೆ ಬಂದರೆ ಬೆಳೆ ಬೆಳೆಗೆ ಬೆಳೆಗೆ ತಕ್ಕಂತೆ ಬೆಲೆ ಸಿಕ್ಕರಷ್ಟೇ ನಮ್ಮ ವ್ಯವಸಾಯ ಚೆನ್ನಾಗಿರುತ್ತೆ. ತುಂಬ ನಾನು ಸಣ್ಣವಳಿದ್ದಾನಿಂದ ಚಿಕ್ಕವಳಿದ್ದಾನಿಂದ ಇಲ್ಲಿವರೆಗೂ ನೋಡಿದ್ದೀನಲ್ಲ, ಒಂದು ಸಾರಿ ಏನಾದರೂ ನಮಗೆ ಬೆಳೆ ಚೆನ್ನಾಗಾಯಿತು, ಮಳೆ ಬಂದು ಬೆಳೆ ಚೆನ್ನಾಗಾಯಿತು ಅಂದರೆ ಸರಿ ಓಕೆ, ಅದ್ರ ತಕ್ಕಂತೆ ಬೆಲೆ ಸಿಕ್ತು ಅಂದರೆ ನಾವು ಬದುಕ್ಕೊಳ್ತೀವಿ. ಇಲ್ಲ ಅಂದರೆ ಮಳೆನೂ ಸರಿಯಾಗಿಲ್ಲ, ಬೆಳೆನೂ ಚೆನ್ನಾಗಿ ಬಂದಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ನಮ್ಮದು ನಾವು ನಂಬ್ಕೊಂಡಿರೋದು ಎಲ್ಲ ಈ ಅಡಿಕೆ ತೋಟ. ವ್ಯವಸಾಯ ಅಂದ್ರೆ ಸಾಮಾನ್ಯವಾಗಿ ಅಡಿಕೆ ತೋಟ ಇರುತ್ತೆ, ಕೆಲವ್ರಿಗೆ ಭತ್ತ ಮಾಡ್ತಿರ್ತಾರೆ, ಕೆಲವರು ಮೆಕ್ಕೆಜೋಳ, ಕೆಲವರು ತರಕಾರಿ, ಹೀಗೆಲ್ಲ ಇರುತ್ತಲ್ವ. ಹಾಗಾಗಿ ಹೇಳ್ತಾ ಇದ್ದೀನಿ, ನಮ್ಮದು ಈ ಸದ್ಯಕ್ಕೆ ಅಡಿಕೆ ಇದೆ, ಅದರೊಳಗೆ ಮೆಕ್ಕೆಜೋಳ ಹಾಕಿದ್ರು. ಇದು ಲಾಸ್ಟ್ ಟೈಮು ನಾನು ತೋರಿಸ್ತೀನಿ. ಹೊರಗಡೆ ಮಿಷನ್ ಇದೆ, ಹೊಡಿತಾ ಇದೆ. ನನ್ನದೇ ಆದ ಭಾಷೆಯಲ್ಲೇ ಹಳ್ಳಿ ಹಳ್ಳಿಯಲ್ಲಿ ಹೇಗೆ ಮಾತಾಡ್ತಾರಂತ ನಾನು ಆ ರೀತಿ ಮಾತಾಡ್ತಾ ಇದ್ದೀನಿ. ಚಿಕ್ಕವಳಿದ್ದಾಗಿಂದ ಹಿಡಿದು ಇಲ್ಲಿವರೆಗೂ ನಾನು ನೋಡ್ಕೊಂಡು ಬಂದಿರೋದು, ಒಂದೊಂದು ಸತಿ ಲಾಸ್ ಆಗುತ್ತೆ, ಒಂದೊಂದು ಸತಿ ಲಾಭ ಆಗುತ್ತೆ. ಅಡಿಕೆನಾದರೂ ಅಷ್ಟೇ, ಅದಕ್ಕೆ ನಮಗೆ ಬೇಕಾಗಿರೋದು ಮೇಯ್ನ್ ಏನಂದರೆ ನಮಗೆ ನೀರು ಬೇಕು. ನೋಡಿ, ಇವತ್ತು ನಾಳೆ ಮೋಸ್ಟ್ಲಿ ನಮ್ಮದು ಬೋರ್ ಬರ್ಬೋದು. ನೀರು ಸ್ವಲ್ಪ ಕಡಿಮೆ ಆಗ್ತಿದೆ ಅಡಿಕೆ ತೋಟಕ್ಕೆ. ನಾಳೆ ಬೋರ್ ಬಂದು ಬೋರ್ ಬೋರ್ ಇದನ್ನು ಹಾಕ್ಸ್ಬೇಕು, ಬೋರ್ ಹಾಕ್ಸ್ಬೇಕು. ಅದಕ್ಕೆ ಹೇಳ್ತಾ ಇದ್ದೀನಿ, ನಮಗೆ ಅಡಿಕೆ ಒಂದೊಂದು ಸಲ ತುಂಬ ರೇಟ್ ಇರುತ್ತೆ ನಿಜ. ಎಷ್ಟು ಅಡಿಕೆ ಅಡಿಕೆ ಬೆಳೆಗಾರರು ಶ್ರೀಮಂತರು, ಅಡಿಕೆ ಬೆಳೀತಾರೆ ಅಂತೆಲ್ಲ ಹೇಳ್ತಾರೆ. ಅದು ಅಷ್ಟೇ, ಒಂದೊಂದು ಸತಿ ತುಂಬ ಬೆಲೆ ಕಡಿಮೆ ಆಗಿಬಿಡುತ್ತೆ, ಒಂದೊಂದು ಸತಿ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಅದಕ್ಕೆ ಅಡಿಕೆ ತೋಟಕ್ಕೆ ತುಂಬ ನೀರು ಬೇಕು. ಹಾಗಾಗಿ ರೈತರದು ಒಂದೊಂದು ಸತಿ ನೋಡಿದ್ರೆ ತುಂಬಾ ಕಷ್ಟನೇ, ಈಸಿ ಏನಲ್ಲ. ಏನು ನಾವು ಯಾರ ಮೇಲೂ ಏನು ಬೇರೆಯವರು ಈಗ ಆಫೀಸಲ್ಲಿ ವರ್ಕ್ ಮಾಡ್ತಿರ್ತಾರೋ ಅವರೆಲ್ಲ ಬೇರೆಯವರಿಂದ ನಾವು ಕೆಳ ಕೈ ಕೆಳಗೆ ಕೆಲಸ ಮಾಡಬೇಕು, ಹಾಗೆ ಹೀಗೆ ಅಂತ ಅದು ಕಷ್ಟ ಅಂತಾರೆ. ಬಟ್ ಇದೇನಂದರೆ ನಾವು ಮಳೆ ಕಾಯ್ಬೇಕು ಅಷ್ಟೇ. ಮಳೆ ಚೆನ್ನಾಗಿತ್ತು ಅಂದರೆ ನಾವು ಮಳೆ ಮೇಲೆ ಡಿಪೆಂಡು. ಅವರು ಆಫೀಸಲ್ಲಿ ವರ್ಕ್ ಮಾಡೋರಾಗಿರ್ಬೋದು, ಬೇರೆ ಏನಾದರೂ ಜಾಬ್ ಮಾಡೋರಾಗಿರ್ಬೋದು, ಅವ್ರ ಅಧಿಕಾರಿಗಳ ಕೆಳಗಡೆ ಇರ್ತಾರೆ. ಇಷ್ಟೇ ವ್ಯತ್ಯಾಸ. ಅಲ್ಲಿ ಕಷ್ಟಪಡಬೇಕು, ಇಲ್ಲಿ ಕಷ್ಟಪಡಬೇಕು. ಅಲ್ಲಿ ಶ್ರಮ, ಮಾನಸಿಕವಾಗಿ ಶ್ರಮನಾದರೂ ಮಾ ಈಗ ಟೀಚರ್ಸ್ಗಳಾಗಿರ್ಬೋದು, ಮಾನಸಿಕ ಶ್ರಮ ಇರುತ್ತೆ ಅವ್ರದ್ದು, ಒಂದು ಪಾಠ ಹೇಳ್ಕೊಡೋದು ಮಕ್ಕಳಿಗೆಲ್ಲ ಇರುತ್ತೆ. ಇಲ್ಲೇನಂದರೆ ನಮ್ಮದು ವ್ಯವಸಾಯದಲ್ಲಿ ದೈಹಿಕ ಶ್ರಮವೂ ಇರಬೇಕು, ಜೊತೆಗೆ ತಾಳ್ಮೆನೂ ಇರಬೇಕು. ವ್ಯವಸಾಯ ಅಂದರೆ ಬರೀ ಇವತ್ತು ಏನೋ ಒಂದು ತರಕಾರಿ ಹೆಚ್ಚಿದೆ, ನಾಳೆ ಹಿಂಗೆ ಬರುತ್ತೆ ಹಿಂಗೆ ಬರುತ್ತೆ ಅನ್ನೋದು ಸುಳ್ಳು. ಹಂಗಾಗಿ ನಾವು ತಾಳ್ಮೆನೂ ಕಲಿತೀವಿ, ವ್ಯವಸಾಯದಲ್ಲಿ ತಾಳ್ಮೆನೂ ಕಲಿತೀವಿ ನಾವು. ಸೊ ಎಲ್ಲ ಒಂಥರ ನಮ್ಗೆ ಎಕ್ಸ್ಪೀರಿಯನ್ಸ್ ಅಂದರೆ ಹೇಳ್ಬೋದು.
ಇಂಥ ಕಷ್ಟದಲ್ಲಿ, ಇಂಥ ಬರಗಾಲದಲ್ಲಿ ನಾವು ಜೀವನ ಮಾಡಬೇಕು, ಮತ್ತು ಮಕ್ಕಳನ್ನು ಎಜುಕೇಟ್ ಮಾಡಬೇಕು, ಓದಿಸ್ಬೇಕು, ಒಳ್ಳೊಳ್ಳೆ ಕಾಲೇಜು, ಸ್ಕೂಲು ಕಾಲೇಜ್ಗಳಿಗೆ ನಾವೆಲ್ಲ ಅಡ್ಮಿಷನ್ ಮಾಡಿಸ್ಬೇಕು. ಯಾಕಂದರೆ ರೈತರ ಮಕ್ಕಳಿಗೇನು ಬೇರೆ, ಇವರಿಗೆಲ್ಲ ಬೇರೆ ಅಂತೇನಿರಲ್ಲ. ಎಲ್ಲೋ ಒಂದು ಕ್ಯಾಸ್ಟ್ ಮೇಲೆ ಅಷ್ಟೇ ಅವರಿಗೆ ಮೀಸಲಾತಿ ಇರುತ್ತೆ. ಹಾಗಾಗಿ ನಾವು ಸಹ ಎಷ್ಟು ಸಾಕಷ್ಟು ಮಕ್ಕಳಿಗೆ ಹಣವನ್ನು ಖರ್ಚು ಮಾಡಿ ಓದಿಸಿದ್ದೀವಿ. ಒಂದೊಂದು ಸತಿ ಅನಿಸುತ್ತೆ, ರಿಯಲಿ ಗ್ರೇಟ್ ಅನಿಸುತ್ತೆ, ನಾವೇ ವ್ಯವಸಾಯ ಮಾಡಿಕೊಂಡು ಇಷ್ಟೆಲ್ಲ ಕಷ್ಟ ನಷ್ಟಗಳನ್ನು ನಿಭಾಯಿಸ್ಕೊಂಡು ನಾವು ಈ ರೀತಿ ಜೀವನ ಮಾಡ್ತಾಯಿದ್ದೀವಿ, ಮಕ್ಕಳನ್ನ ಎಜುಕೇಟ್ ಮಾಡಿದ್ದೀವಿ, ಒಳ್ಳೊಳ್ಳೆ ಸ್ಕೂಲು ಕಾಲೇಜುಗಳಲ್ಲಿ ಓದಿಸಿದ್ದೀವಿ ಅಂದರೆ ನಿಜವಾಗ್ಲೂ ಗ್ರೇಟ್ ಅನಿಸುತ್ತೆ. ನಿನ್ನೆ ಸಂತೆ ಅಂತ ಹೇಳಿದ್ನಲ್ಲ, ಸೊಪ್ಪು ತಂದಿದ್ದಾರೆ. ಈ ಸೊಪ್ಪು ಬಿಡಿಸ್ಬೇಕೆಲ್ಲ. ಇದು ಕೆಂಪರ್ಬೆ ಸೊಪ್ಪು, ಇದು ಮೆಂತ್ಯ ಸೊಪ್ಪು, ಭಾಳ ಇದೆ. ಎಲ್ಲ ಬಿಡಿಸ್ಕೊಂಡು ಈಗ ಸಾಂಬಾರು ಮಾಡಬೇಕು. ಇಲ್ಲಿ ಅಕ್ಕಿ ಇಟ್ಟಿದ್ದೀನಿ ಅನ್ನ ಮಾಡಲಿಕ್ಕೆ. ಈ ಕಡೆ ಟೀ ಇಟ್ಟಿದ್ದೀನಿ ಅವರಿಗೆ, ಲೇಬರ್ಸಿಗೆ ಟೀ ಬೇಕಂತೆ. ಒಂದು ಫಿಫ್ಟೀನ್ ಲೇಬರ್ಸ್ ಇದ್ದಾರೆ, ಒಂದು ಹದಿನೈದು ಜನ ಇದ್ದಾರೆ. ಆಮೇಲೆ ಸಿಗ್ತೀನಿ ನಿಮಗೆ ನೆಕ್ಸ್ಟು. ಡೋರ್ ಹಾಕಿದ್ದೆ, ತುಂಬ ಸುಮ್ಮನೆ ಧೂಳು ಬರುತ್ತೆ ಅಂತೇಳಿ. ನೋಡ್ರಿ ಧೂಳು ಹೆಂಗೆ ಹೋಗುತ್ತೆ. ಈ ಸುಂಕಲ್ಲಿ ಅವರು ಪಾಪ ಕೆಲಸ ಮಾಡಬೇಕು. ನೋಡ್ತಾ ಇದ್ದೀರಲ್ವ, ನೋಡ್ತಾ ಇರ್ಬೋದು. ಇಲ್ಲಿ ಟೀ ಆಗ್ತಿದೆ ಒಂದು ಹದಿನೈದು ಜನಕ್ಕಂತೆ. ಇಲ್ಲಿ ಸೊಪ್ಪೆಲ್ಲ ಹೆಚ್ಕೊಳ್ತಾ ಇದ್ದೀನಿ. ಪ್ರತಿಯೊಬ್ಬ ಮಹಿಳೆ, ರೈತಾಪಿ ಮಹಿಳೆ ಅಂದರೆ ಇದನ್ನು ರೈತ ಮಹಿಳೆ ಮಾಡಬೇಕಾದದ್ದೇ, ನಾನು ಅಂತೇನಲ್ಲ. ಪ್ರತಿಯೊಬ್ಬರು ಲೇಬರ್ಸ್, ಯಾಕಂದರೆ ಊಟಕ್ಕೆ ಅವರು ತೊಗೊಂಡು ಬರಲ್ಲ, ಕಟ್ಕೊಂಡು ಬರಲ್ಲ, ಹಾಗಾಗಿ ನಾವೇ ಮಾಡಬೇಕು. ಇದು ಪ್ರತಿಯೊಬ್ಬ ಮಹಿಳೆಯು ಆಪ್ಷನ್ನೇ ಇಲ್ಲ, ನಾವು ಮಾಡಲೇಬೇಕಾಗುತ್ತೆ, ಅನಿವಾರ್ಯವಾಗಿ ಮಾಡೇ ಮಾಡ್ತೀವಿ.
ನೋಡ್ತಾ ಇರ್ಬೋದು, ದೊಡ್ಡ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಸಾಂಬಾರು ಕುದೀತಾ ಇದೆ. ಸೊಪ್ಪು, ಬೇಳೆ, ತರಕಾರಿ ಎಲ್ಲ ಹಾಕಿ ರೆಡಿ ಆಯಿತು ಸಾಂಬಾರು. ಅಷ್ಟು ದೊಡ್ಡ ಪಾತ್ರೆ ಇದೆ ಇದು. ಸುಮಾರು ಒಂದು ಹದಿನೈದು ಇಪ್ಪತ್ತು ಜನಕ್ಕೆ ಆಗೋಷ್ಟು ದೊಡ್ಡ ಪಾತ್ರೆ. ಹೌದಾ?
ಪ್ಲೀಸ್ ಹೇಳು ನೀನು. ಇನ್ನೊಂದ್ಸಲ ಹೇಳು, ಇನ್ನೂ ಒಂದ್ಸಲ ಹೇಳು. ಎಲಿಫೆಂಟ್ ಎಲ್ಲಿದೆ ಲೋಚನ್? ಆ್ಯಪಲ್ ಎಲ್ಲಿದೆ? ಯಾರು ಬಿಡಿಸಿದ್ದು ಇದನ್ನು? ಅಮ್ಮ ಬಿಡಿಸಿದ್ದು ಯಾವುದು? ಅಮ್ಮ ಬಿಡಿಸಿದ್ದು ಯಾವುದು ಅದರಲ್ಲಿ? ಅಪ್ಪ ಬಿಡಿಸಿದ್ದು ಯಾವುದು? ಯಾವುದು ಅದು? ಅಮ್ಮ ಬಿಡಿಸಿದ್ದು, ಅಮ್ಮ ಬಿಡಿಸಿದ್ದು. ಗುಡ್ ಬಾಯ್.
ಇರ್ಲಿ ತಗೊಳ, ಏನು ಆಗಲ್ಲ.
ಅರವತ್ತಡಿ ಹೋಗಿತ್ತಿಲ್ಲ. ಮೂವತ್ತು ನೂರ ಇತ್ತು. ಆಮೇಲೆ ನಾನು ಬರ್ತಾನೆ ಮೂರು ಲಕ್ಷ ಮಾಡ್ಕೊಂಡು.